ಶ್ರೀ ಗಣೇಶಾಯ ನಮಃ, ಶ್ರೀ ಸರಸ್ವತಿ ನಮಃ, ಶ್ರೀ ಗುರುಭ್ಯೋ ನಮಃ. ಗುರುಚರಿತ್ರೆಯ ಅಧ್ಯಾಯ 3ರಲ್ಲಿ ನಾವು ಸಿದ್ಧಮುನಿ ಮತ್ತು ನಾಮಧಾರಕರ ಸಂವಾದವನ್ನು ನೋಡುತ್ತಾ ಅಲ್ಲಿ ನಾಮಧಾರಕನಿಗೆ ಉಂಟಾದ ಅನೇಕ ಸಂದೇಹಗಳನ್ನು ಪರಿಹರಿಸುತ್ತಾ ಸಿದ್ಧಮುನಿಗಳು ಅನೇಕ ಉದಾಹರಣೆಯೊಂದಿಗೆ ಗುರುವಿನ ಮಹಾತ್ಮೆಗಳನ್ನು ಹೇಳುತ್ತಾ ಆ ನಾಮಧಾರಕನಲ್ಲಿ ಇರ್ತಕ್ಕಂಥ ಸಂದೇಹಗಳನ್ನು ಪರಿಹರಿಸ್ತಾ ಹೋಗ್ತಾರೆ. ನಾವು ಅಧ್ಯಾಯ 3ರ ಕೊನೆಯ ಭಾಗದಲ್ಲಿ ಅಂಬರೀಷ ಅಂತಕ್ಕಂಥ ರಾಜ ಮತ್ತು ದುರ್ವಾಸ ಮುನಿಗಳ ಕಥೆಗಳನ್ನು ಕೇಳ್ತಾ ಇದ್ವಿ. ಅಂಬರೀಷನು ಇನ್ನೇನು ದುರ್ವಾಸ ಮುನಿಗಳ ಶಾಪಕ್ಕೆ ಗುರಿಯಾಗುವಷ್ಟರಲ್ಲಿ ಅಂಬರೀಷನು ವಿಷ್ಣುವಿನ ಭಕ್ತನಾಗಿದ್ದರಿಂದ ವಿಷ್ಣುವನ್ನು ಮೊರೆ ಹೋದಾಗ ವಿಷ್ಣುವು ಅಲ್ಲಿಗೆ ಧಾವಿಸಿ ದುರ್ವಾಸ ಮುನಿಗಳು ಕೊಡಬೇಕಾದಂಥ ಶಾಪವನ್ನು ತಾನು ಸ್ವೀಕರಿಸಿ ಅಂಬರೀಷನನ್ನು ರಕ್ಷಿಸ್ತಾರೆ. ದುರ್ವಾಸ ಮುನಿಗಳು ಕೊಟ್ಟಂಥ ಶಾಪದ ಪರಿಣಾಮವಾಗಿ ಮಹಾವಿಷ್ಣುವು ನಾನಾ ಯೋನಿಗಳಲ್ಲಿ ಜನ್ಮ ತಾಳಿ ಮುಂದೆ ಇದೇ ದಶಾವತಾರಕ್ಕೂ ಕಾರಣವಾಗುತ್ತೆ. ಹಾಗೆ ವಿಷ್ಣುವಿನ ನಾನಾ ಅವತಾರಗಳಲ್ಲಿ ಒಂದಾದ dattatreya ಅವತಾರವೂ ಕೂಡ ಒಂದಾಗಿದೆ. ಈ dattatreya ಅವತಾರದ ಬಗ್ಗೆ ಅಧ್ಯಾಯ 4ರಲ್ಲಿ ಸಂಕ್ಷಿಪ್ತವಾಗಿ ಹೇಳ್ಕೊಂಡು ಹೋಗ್ತಾರೆ. ಮುಂದೆ ಅಧ್ಯಾಯ 4ನ್ನು ಪ್ರಾರಂಭ ಮಾಡುವುದಾದರೆ, ಪೂರ್ವದಲ್ಲಿ ಈ ಇಡೀ ಬ್ರಹ್ಮಾಂಡವು ಜಲಮಯವಾಗಿದ್ದು ಅದಕ್ಕೆ ಅಪೋನಾರಾಯಣ ಎಂದು ಕರೆಯುತ್ತಿರುತ್ತಾರೆ. ಈ ಅಪೋನಾರಾಯಣನು ಸೃಷ್ಟಿಯನ್ನು ನಿರ್ಮಿಸುವ ಇಚ್ಛೆಯನ್ನು ಮಾಡಿ ಅವನು ಹಿರಣ್ಯಗರ್ಭ ಅಂತಕ್ಕಂಥ ಒಂದು ಮೊಟ್ಟೆಯನ್ನು ನಿರ್ಮಾಣ ಮಾಡ್ತಾನೆ. ಈ ಮೊಟ್ಟೆಯನ್ನು ಬ್ರಹ್ಮಾಂಡ ಎಂದು ಕರೆಯುವುದಾದರೆ, ಈ ಬ್ರಹ್ಮಾಂಡದ ರಜೋಗುಣದಿಂದ ಹುಟ್ಟಿದವನೇ ಬ್ರಹ್ಮನಾಗ್ತಾನೆ. ಮುಂದೆ ಈ ಬ್ರಹ್ಮಾಂಡವು ಎರಡು ಭಾಗಗಳಾಗಿ ಒಂದು ಭಾಗ ಭೂಮಿ ಮತ್ತೊಂದು ಆಕಾಶ ಆಗುತ್ತದೆ. ಹೀಗೆ ರಜೋಗುಣದಿಂದ ಹುಟ್ಟಿದ ಬ್ರಹ್ಮ ಮುಂದೆ ವೇದಗಳಲ್ಲಿ ಹೇಳಿರೋ ಹಾಗೆ ನಾರಾಯಣನ ಆದೇಶದೊಂದಿಗೆ 14 ಲೋಕಗಳನ್ನು, ದಶದಿಕ್ಕುಗಳನ್ನು, ಮನಸ್ಸನ್ನು, ವಚನ, ಕಾಲ, ಕಾಮ, ಕ್ರೋಧಾದಿ ಹರಿಷಡ್ವರ್ಗಗಳನ್ನು ನಿರ್ಮಾಣ ಮಾಡ್ತಾನೆ. ಇವುಗಳು ಆದ ನಂತರ ಬ್ರಹ್ಮನು ಜನಮಾನಸ ಪುತ್ರರಾದ ಮರೀಚಿ, ಅತ್ರಿ, ಅಂಗೀರಸ, ಪುಲಸ್ಯ, ಪುಲಹ, ಕ್ರತು ಮತ್ತು ವಸಿಷ್ಠರೆಂಬ 7 ಪುತ್ರರನ್ನು ರಚನೆ ಮಾಡ್ತಾನೆ. ಈ ಮಾನಸ ಪುತ್ರರನ್ನೇ ನಾವು ಸಪ್ತರ್ಷಿಗಳು ಅಂತ ಕೂಡ ಕರಿಬಹುದು. ಈ ಸಪ್ತರ್ಷಿಗಳಲ್ಲಿ ಒಬ್ಬರಾದ ಅತ್ರಿ ಮಹರ್ಷಿ ಅವರ ಹೆಂಡತಿ ಮಹಾಪತಿವ್ರತೆಯಾದ ಅನಸೂಯಾದೇವಿ.
ಆಕೆಯ ಪಾತಿವ್ರತ್ಯದ ಪ್ರಭಾವಕ್ಕೆ ಸ್ವರ್ಗದಲ್ಲಿರುವ ದೇವತೆಗಳೆಲ್ಲ ಅಂಜುತ್ತಿರ್ತಾರೆ. ಸುರಪತಿಯಾದ ಇಂದ್ರನು ತ್ರಿಮೂರ್ತಿಗಳಲ್ಲಿ ಒಂದು ಸಲ ಹೋಗಿ ಅನಸೂಯ ದೇವಿಯ ಪಾತಿವ್ರತ್ಯವನ್ನು ವರ್ಣನೆ ಮಾಡ್ತಾ ಹೋಗ್ತಾನೆ. ಅನಸೂಯ ದೇವಿಯ ಮನೆಯಿಂದ ಒಬ್ಬ ಅತಿಥಿಯು ಕೂಡ ವಿಮುಖನಾಗಿ ಹಿಂದೆ ಹೋಗುವುದಿಲ್ಲ. ಆಕೆಗೆ ತನ್ನ ತಾಪ ಭಾರವಾಗದೆಂದು ಸೂರ್ಯನೂ ಕೂಡ ಮಂದವಾಗಿ ಪ್ರಜ್ವಲಿಸುತ್ತಿರ್ತಾನೆ. ಅಗ್ನಿಯು ಆಕೆಯ ಪಾತಿವ್ರತ್ಯಕ್ಕೆ ಹೆದರಿ ತಣ್ಣಗಾಗುತ್ತಾನೆ. ವಾಯುವು ಭಯದಿಂದ ಮಂದವಾಗಿ ಬೀಸತೊಡಗುತ್ತಾನೆ. ಭೂಮಿಯು ಆಕೆ ಎಲ್ಲಿ ಶಾಪ ಕೊಡ್ತಾಳೆ ಅಂತ ಅವಳ ಪಾದಕ್ಕೆ ಮೃದುವಾಗ್ತಾಳೆ. ಅವಳು ಎಲ್ಲಿ ನಮಗೆ ಶಾಪ ಕೊಡುವಳೋ ಎಂದು ಈ ಎಲ್ಲ ದೇವತೆಗಳು ಅಂಜುತ್ತಿರ್ತಾರೆ. ಹಾಗೆ ದೇವಲೋಕದಲ್ಲಿ ಆಕೆ ಯಾವ ಪದವಿಯನ್ನು ಬಯಸ್ತಾಳೆ ಅಂತ ಇಂದ್ರದೇವ ಹೆದರ್ಕೊಂಡು ತ್ರಿಮೂರ್ತಿಗಳ ಹತ್ತಿರ ಹೋಗಿ ಅವಳನ್ನು ವರ್ಣನೆ ಮಾಡ್ತಾನೆ. ಇದನ್ನೆಲ್ಲ ಕೇಳಿ ಆಶ್ಚರ್ಯ ಮತ್ತು ಸಿಟ್ಟುಗೊಂಡ ತ್ರಿಮೂರ್ತಿಗಳು ಆಕೆಯನ್ನು ಪರೀಕ್ಷೆ ಮಾಡಬೇಕು ಅಂತ ಭೂಲೋಕಕ್ಕೆ ಬರ್ತಾರೆ. ಒಂದು ಒಳ್ಳೆಯ ಸಮಯದಲ್ಲಿ ಅತ್ರಿ ಮಹರ್ಷಿ ನದಿ ಕಡೆ ಹೋದಾಗ ಆ ಸರಿಯಾದ ಸಮಯವನ್ನು ನೋಡಿ ತ್ರಿಮೂರ್ತಿಗಳು ಅವರ ಕುಟೀರಕ್ಕೆ ಪ್ರವೇಶ ಮಾಡ್ತಾರೆ. ಬ್ರಾಹ್ಮಣ ಭಿಕ್ಷುಕರ ವೇಷಗಳನ್ನು ಧರಿಸಿದ್ದ ಆ ತ್ರಿಮೂರ್ತಿಗಳು ಆ ಅನಸೂಯ ದೇವಿಯ ಆಶ್ರಮಕ್ಕೆ ಬಂದಾಗ ಅನಸೂಯ ದೇವಿಯು ಅವರನ್ನು ಅತಿಥಿಗಳೆಂದು ಅವರ ಸೇವೆ ಮಾಡಲು ಒಳಗಡೆ ಕರೀತಾಳೆ. ಅವರು, ನಾವು ಬ್ರಾಹ್ಮಣರು, ನಮಗೆ ಅತಿಶಯ ಹಸಿವಾಗಿದೆ, ನಮಗೆ ಊಟವನ್ನು ಹಾಕು ಅಂತ ಆಕೆಯಲ್ಲಿ ಬೇಡಿಕೊಂಡಾಗ ಅನಸೂಯ ದೇವಿಯು ಅತ್ಯಂತ ವಿನಯದಿಂದ ಅವರನ್ನು ಅರ್ಘ್ಯ ಪಾದಗಳಿಂದ ಪೂಜೆ ಮಾಡಿ ತಾವು ಸ್ನಾನಾನುಷ್ಠಾನಗಳನ್ನು ಮುಗಿಸಿಕೊಂಡು ಭೋಜನಕ್ಕೆ ಬರಬೇಕಾಗಿ ಅವರನ್ನು ವಿನಂತಿ ಮಾಡ್ಕೋತಾಳೆ. ಆಗ ಆ ಭಿಕ್ಷು ವೇಷಧಾರಿಗಳಾದ ತ್ರಿಮೂರ್ತಿಗಳು ತಾವು ಸ್ನಾನ ಜಪ ತಪಾದಿಗಳನ್ನು ಆಗಲೇ ಮುಗಿಸಿರುವುದರಿಂದ ಅತ್ರಿ ಮುನಿಗಳು ಬರುವವರೆಗೆ ಹಸಿವನ್ನು ತಡೆಯಲು ತಮಗೆ ಸಾಧ್ಯವಿಲ್ಲ, ಹಾಗಾಗಿ ತಮಗೆ ಈಗಲೇ ಊಟ ಬಡಿಸುವಂತ ಅನಸೂಯ ದೇವಿಯನ್ನು ಬೇಡಿಕೊಳ್ತಾರೆ. ಅತಿಥಿಗಳು ಎಲ್ಲಿ ಕೋಪ ಮಾಡ್ಕೊಳ್ತಾರೆ ಅಂತ ಅವರ ಮನದಿಚ್ಛೆಯನ್ನು ಅರಿತ ಅನಸೂಯ ದೇವಿಯು ಅವರಿಗೆ ಮಣೆಯಿಟ್ಟು ಎಲೆ ಹಾಕಿ ಅವರಿಗೆ ಊಟವನ್ನು ಬಡಿಸೋದಕ್ಕೆ ಆರಂಭ ಮಾಡ್ತಾಳೆ. ಆಗ ತ್ರಿಮೂರ್ತಿಗಳು ಅವಳನ್ನು ಪರೀಕ್ಷೆ ಮಾಡಬೇಕೆಂದು ತಮ್ಮಲ್ಲಿ ಒಂದು ಅನುಷ್ಠಾನ ಇರುವುದರಿಂದ ನೀನು ಊಟ ನಮಗೆ ಬಡಿಸಬೇಕಾದರೆ ನೀನು ನಗ್ನಳಾಗಿ ಬಂದು ನಮಗೆ ಊಟವನ್ನು ಬಡಿಸಬೇಕು, ಇಲ್ಲದಿದ್ದರೆ ನಾವು ಈ ಊಟವನ್ನು ಮಾಡುವುದಿಲ್ಲ ಹಾಗೂ ಶಾಪವನ್ನು ಕೊಟ್ಟು ನಾವು ಹೊರಟು ಹೋಗ್ತೀವಿ ಅಂತ ಅನಸೂಯ ದೇವಿಯಲ್ಲಿ ಹೇಳ್ತಾರೆ. ಇವರ ಮಾತುಗಳನ್ನು ಕೇಳಿದ ಅನಸೂಯ ದೇವಿಯು ಈ ಬಂದಿರತಕ್ಕಂಥ ಅತಿಥಿಗಳು ಯಾರೋ ಕಾರಣಿಕ ಪುರುಷರೇ ಇರಬೇಕೆಂದು ಅವರು ನನಗೆ ಪರೀಕ್ಷೆ ಮಾಡಬೇಕಾಗಿ ಬಂದಿರಬಹುದು ಅಂತ ತನ್ನ ಗಂಡನಾದ ಅತ್ರಿ ಮಹರ್ಷಿಯನ್ನು ನೆನೆದು ಅದಕ್ಕೆ ಅಂಗೀಕರಿಸ್ತಾಳೆ.
ಹಾಗೆ ಮುಂದೆ ಅಡುಗೆ ಮನೆಯಲ್ಲಿ ಹೋಗಿ ತನ್ನ ಗಂಡನ ಪಾದಿಕೆಗಳಿಗೆ ನಮಸ್ಕಾರ ಮಾಡುತ್ತಾ ಅವರ ಮೇಲೆ ಎಲ್ಲ ಭಾರವನ್ನು ಹಾಕುತ್ತಾ, ನನ್ನ ಮನಸ್ಸು ಪವಿತ್ರವಾಗಿರೋದರಿಂದ ಆ ಕಾಮದೇವನು ಕೂಡ ನನ್ನನ್ನು ಏನೂ ಮಾಡಲಾರ, ಹಾಗೆ ನನ್ನ ಪತಿಯ ತಪಪ್ರಭಾವ ನನ್ನ ಧರ್ಮವನ್ನು ಬಿಡೋದಕ್ಕೆ ಬಿಡೋದಿಲ್ಲ ಅಂತ ಪ್ರಾರ್ಥನೆಯನ್ನು ಮಾಡಿಕೊಳ್ಳುತ್ತಾ ಬಂದಿರುವ ಅತಿಥಿಗಳು ತನ್ನ ಮಕ್ಕಳು ಎಂದು ಭಾವಿಸಿ ಅವರಿಗೆ ಊಟವನ್ನು ಬಡಿಸಲು ನಗ್ನಳಾಗಿ ಹೊರಗೆ ಬರ್ತಾಳೆ. ಅವಳು ಬಂದ ನೋಡಿದ ಕೂಡಲೇ ತಾನು ಮನಸ್ಸಿನಲ್ಲಿ ಅಂದುಕೊಂಡ ಹಾಗೆ ಅವರು ಮಕ್ಕಳ ರೂಪವನ್ನು ಧರಿಸಿ ಎಲೆಯ ಮೇಲೆ ಉರುಳಾಡ್ತಾ ಇರ್ತಾರೆ. ಅದನ್ನು ನೋಡಿದ ಅನಸೂಯ ದೇವಿ ಹೆದರಿ ಆಕೆಯು ಮತ್ತೆ ವಸ್ತ್ರಧಾರಣೆಯನ್ನು ಮಾಡಿಕೊಂಡು ಆ ಅಳುತ್ತಿರುವ ಮಕ್ಕಳನ್ನು ಎತ್ತಿಕೊಂಡಾಗ ಆಕೆಯ ಸ್ತನಗಳಲ್ಲಿ ಧಾರೆಯಾಗಿ ಹಾಲು ಬರೋದಕ್ಕೆ ಶುರುವಾಗುತ್ತೆ. ಅದನ್ನು ಕಂಡ ಅನಸೂಯ ದೇವಿ ಆ ಮೂವರು ಮಕ್ಕಳಿಗೆ ಸ್ತನ್ಯಪಾನವನ್ನು ಮಾಡಿಸ್ತಾಳೆ. ಹಾಗೆ ಅತ್ರಿ ಮಹರ್ಷಿ ಬರುವುದರೊಳಗಾಗಿ ಆ ಮೂವರನ್ನು ತೊಟ್ಟಿಲಲ್ಲಿ ಹಾಕಿ ಜೋಗುಳ ಹಾಡುತ್ತಾ ಸಮಾಧಾನ ಮಾಡ್ತಿರ್ತಾಳೆ. ಮಧ್ಯಾಹ್ನವಾದ್ದರಿಂದ ಅತ್ರಿ ಮಹರ್ಷಿಗಳು ತಮ್ಮ ಅನುಷ್ಠಾನವನ್ನು ಮುಗಿಸಿ ಮನೆಯೆಡೆಗೆ ಬಂದಾಗ ಅಲ್ಲಿ ಆಡುತ್ತಿರುವ ಮಕ್ಕಳನ್ನು ನೋಡ್ತಾರೆ. ಹಾಗೆ ನೋಡಿದ ಮಕ್ಕಳನ್ನು ತಮ್ಮ ತಪಶಕ್ತಿಯಿಂದ ಅವರು ಯಾರಿರಬಹುದೆಂದು ನೋಡಿದಾಗ ಅತ್ರಿ ಮಹರ್ಷಿಗೆ ಗೊತ್ತಾಗತ್ತೆ ಬಂದಿರೋರು ತ್ರಿಮೂರ್ತಿಗಳು ಅಂತ. ಇದನ್ನು ತಿಳಿದ ಅತ್ರಿ ಮತ್ತು ಅನಸೂಯ ದೇವಿ ಅವರಿಗೆ ನಮಸ್ಕಾರ ಮಾಡಿದಾಗ ಆ ತ್ರಿಮೂರ್ತಿಗಳು ಪ್ರಸನ್ನರಾಗಿ ತಮ್ಮ ವೇಷವನ್ನು ಬಿಟ್ಟು ತಮ್ಮ ನಿಜರೂಪವನ್ನು ಅವರಿಗೆ ತೋರಿಸ್ತಾರೆ. ಹಾಗೆ ಆ ತ್ರಿಮೂರ್ತಿಗಳು ಅತ್ರಿ ಮತ್ತು ಅನಸೂಯ ದೇವಿಯನ್ನು ಉದ್ದೇಶಿಸಿ, ಏ ಅತ್ರಿಯೇ, ನೀನೇ ಧನ್ಯನಾಗಿದ್ದೀಯಾ, ಕಾರಣ ನೀನು ಅನಸೂಯ ದೇವಿಯಂತಹ ಮಹಾಪತಿವ್ರತೆಯನ್ನು ಪಡೆದಿದ್ದರಿಂದ ನಾವು ಸಂತೃಪ್ತರಾಗಿದ್ದೇವೆ, ಬೇಕಾದ ವರಗಳನ್ನು ಬೇಡು ಅಂತ ಅತ್ರಿ ಮಹರ್ಷಿಗೆ ಬೇಡಿದಾಗ ಆ ಅತ್ರಿ ಅನಸೂಯ ದೇವಿಗೆ ನೀನೇ ವರವನ್ನು ಬೇಡಿಕೋ ಅಂತ ಹೇಳ್ತಾನೆ. ಅದನ್ನು ಕೇಳಿದ ಅನಸೂಯ ದೇವಿ, ಈ ಮೂರು ಮಕ್ಕಳು ತನ್ನ ಹೊಟ್ಟೆಯಲ್ಲಿ ಹುಟ್ಟಿ ಬರಬೇಕು ಮತ್ತು ಅವರನ್ನು ಮಕ್ಕಳಂತೆ ಪಾಲನೆ ಮಾಡಬೇಕು ಎಂಬ ಆಸೆ ನನಗಿದೆ ಅಂತ ಅತ್ರಿ ಮಹರ್ಷಿಗೆ ಹೇಳಿದಾಗ ಆ ವರವನ್ನೇ ಅತ್ರಿ ಮಹರ್ಷಿ ತ್ರಿಮೂರ್ತಿಗಳಲ್ಲಿ ಬೇಡುತ್ತಾನೆ. ಅದಕ್ಕೆ ಸಂತೋಷಪಟ್ಟ ಆ ತ್ರಿಮೂರ್ತಿಗಳು ತಥಾಸ್ತು ಎಂದು ಹೊರಡುತ್ತಾರೆ. ಮುಂದೆ ಬ್ರಹ್ಮ, ವಿಷ್ಣು, ಮಹೇಶ್ವರರು ಅತ್ರಿ ಮತ್ತು ಅನಸೂಯಾದೇವಿಗೆ ಪುತ್ರರಾಗಿ ಜನಿಸುತ್ತಾರೆ. ಬ್ರಹ್ಮನಿಗೆ ನೇರವಾಗಿ ಭೂಮಿಯಲ್ಲಿ ಜನಿಸಲು ಕಾರಣವಾಗದಿದ್ದರಿಂದ ತಾನು ಚಂದ್ರ ಅಥವಾ ಸೋಮನಾಗಿ ಜನಿಸ್ತಾನೆ. ಮುಂದೆ ಮಹಾವಿಷ್ಣುವು ಬಾಲರೂಪಿಯಾದ ವಿಷ್ಣುವಾಗಿ ದತ್ತನಾಗಿ ಜನಿಸುತ್ತಾನೆ. ಹಾಗೆ ಮಹೇಶ್ವರ ದುರ್ವಾಸ ಮುನಿಯಾಗಿ ಜನ್ಮ ತಾಳ್ತಾನೆ. ದುರ್ವಾಸ ಮುನಿ ಮಹಾಕೋಪಿಷ್ಠನಾಗಿದ್ದರಿಂದ ಆತನಿಗೆ ಗರ್ಭವಾಸ ಆಗದೆ ಕೇವಲ 7 ದಿನಗಳಲ್ಲಿ ಅನಸೂಯಾದೇವಿಯ ಹೊಟ್ಟೆಯಿಂದ ಹೊರಗಡೆ ಬರ್ತಾನೆ. ಹೀಗೆ ಕಾಲಾನಂತರ ಮುಂದೆ ಎಲ್ಲರೂ ದೊಡ್ಡವರಾದ ಮೇಲೆ ದುರ್ವಾಸ ಮುನಿ ಅನಸೂಯ ದೇವಿಯೆಡೆಗೆ ಬಂದು ತಾನು ಋಷಿಯಾಗಿರುವುದರಿಂದ ಮತ್ತು ತೀರ್ಥಕ್ಷೇತ್ರಗಳನ್ನು ಸಂಚಾರ ಮಾಡಬೇಕಾದ್ದರಿಂದ ತನ್ನ ತಾಯಿಯಾದ ಅನಸೂಯ ದೇವಿಯ ಅಪ್ಪಣೆಯನ್ನು ಪಡೆದು ತಾನು ಹೊರಟು ಹೋಗ್ತಾನೆ. ಇದೇ ರೀತಿ ಬ್ರಹ್ಮದೇವನು ಚಂದ್ರನಾಗಿ ಬಂದಿದ್ದರಿಂದ ತಾನು ಚಂದ್ರಮಂಡಲಕ್ಕೆ ಹೋಗಬೇಕಾಗಿ ಅನುಮತಿಯನ್ನು ಕೋರಿ ತಾನೂ ಕೂಡ ಹೊರಟು ಹೋಗ್ತಾನೆ. ಹೀಗೆ ಹೊರಡುವಾಗ ಬ್ರಹ್ಮ ಮತ್ತು ಶಿವ ತಮ್ಮ ದಿವ್ಯಾಂಶಗಳನ್ನು ದತ್ತನಲ್ಲೇ ಇಟ್ಟು ತಾಯಿಯ ಅನುಮತಿಯನ್ನು ಪಡೆದು ಹೊರಟು ಹೋಗ್ತಾರೆ. ಈ ಮೂವರು ಅತ್ರಿ ಮಹರ್ಷಿಯ ಪುತ್ರರಾಗಿದ್ದರಿಂದ ಅವರಿಗೆ ಆತ್ರೇಯರು ಅಂತ ಕರೀತಾರೆ. ಹೀಗೆ ದತ್ತನಿಗೂ ಕೂಡ ಆತ್ರೇಯ ಎಂಬ ಹೆಸರು ಸೇರಿದ್ದರಿಂದ ದತ್ತಾತ್ರೇಯನಾಗಿ ಮುಂದೆ ತಂದೆ ತಾಯಿಗಳ ಜೊತೆ ಇರ್ತಾರೆ. ಮುಂದೊಂದು ಸನ್ನಿವೇಶದಲ್ಲಿ ದುರ್ವಾಸರ ಶಾಪವನ್ನು ಪಡೆದ ಶ್ರೀ ದತ್ತಾತ್ರೇಯರು ಶಾಶ್ವತವಾಗಿ ಭೂಮಿಯ ಮೇಲೆ ಸಂಚರಿಸುತ್ತಾ ಭಕ್ತರನ್ನು ಅನುಗ್ರಹಿಸಬೇಕಾಗುತ್ತದೆ. ನಿಜವಾಗಿಯೂ ದತ್ತಾತ್ರೇಯರು ಅವತರಿಸಿದ್ದು ಭೂಮಿಯ ಮೇಲೆ ಶಾಶ್ವತವಾಗಿ ಇರೋದಕ್ಕೋಸ್ಕರನೇ. ಈ ಹಿಂದೆ ನಾವು ನೋಡಿರುವ ಹಾಗೆ ದುರ್ವಾಸರ ಶಾಪವನ್ನು ಪಡೆದ ಮಹಾವಿಷ್ಣುವಿಗೆ ನಾನಾ ಯೋನಿಗಳಲ್ಲಿ ಜನಿಸಿ ಭೂಮಿಯ ಮೇಲೆ ಅವತಾರ ಮಾಡಬೇಕಾಗುತ್ತೆ. ನಾವು ವಿಷ್ಣುವಿನ ಇತರ ಅವತಾರಗಳನ್ನು ನೋಡುವುದಾದರೆ ಪ್ರತಿಯೊಂದು ಅವತಾರಕ್ಕೂ ಕೂಡ ಸಮಾಪ್ತಿ ಇದೆ. ಆದರೆ ದತ್ತಾತ್ರೇಯರ ಅವತಾರಕ್ಕೆ ಅಂತ್ಯ ಇರೋದಿಲ್ಲ. ಹಾಗೆ ಸೃಷ್ಟಿ ಇರುವವರೆಗೂ ಇದು ಮುಂದುವರಿತಾನೆ ಇರುತ್ತೆ. ಆದ್ದರಿಂದ ದತ್ತಸ್ವಾಮಿ ಅವತಾರ ತ್ಯಾಗ ಮಾಡದೆ ನಿತ್ಯವೂ ಭೂಮಿಯ ಮೇಲೆ ಸಂಚರಿಸುತ್ತಾ ಇರುತ್ತೆ. ಇದರಿಂದನೇ ದತ್ತಾತ್ರೇಯರಿಗೆ ಆದಿಗುರು ಎಂದು ಕರೆಯುತ್ತಾರೆ. ಹೀಗೆ ದತ್ತಾತ್ರೇಯರು ಕಲಿಯುಗದಲ್ಲಿ ಎರಡು ಸಲ ಅವತಾರವನ್ನು ಮಾಡಿ, ಮೊದಲನೆಯದು ಶ್ರೀಪಾದ ಶ್ರೀವಲ್ಲಭರಾಗಿ ಹಾಗೂ ಎರಡನೆಯದಾಗಿ ಶ್ರೀ ನರಸಿಂಹ ಸರಸ್ವತಿಗಳಾಗಿ ganagapura ದಲ್ಲಿ ಇಂದಿಗೂ ಭಕ್ತರನ್ನು ಉದ್ಧಾರ ಮಾಡುತ್ತಿದ್ದಾರೆ ಅಂತ ನಾಮಧಾರಕನಿಗೆ ಸಿದ್ಧಮುನಿ ಹೇಳುತ್ತಾರೆ. ಇಂತಹ ಕಲಿಯುಗದಲ್ಲಿ ಜನ್ಮ ಪಡೆದಿರ್ತಕ್ಕಂಥ ನಾವು ಬುದ್ಧಿಪೂರ್ವಕವಾಗಿ ಶ್ರೀ ಗುರುವನ್ನು ಆರಾಧಿಸಿ ಉದ್ಧಾರವಾಗುವುದು ಬಹಳ ಸುಲಭವಾಗಿದೆ. ಅಂತಹ ಅವಕಾಶ ನಿನಗೆ ಪುಣ್ಯಪ್ರದವಾಗಿ ಲಭಿಸಿದೆ. ಆದುದರಿಂದ ನಾನು ಹೇಳುವ ಪ್ರತಿ ಗುರುಕಥೆಗಳನ್ನು ಶ್ರದ್ಧೆ ನಿಷ್ಠೆಯಿಂದ ಕೇಳಿ ನಿನ್ನ ಮನಸ್ಸಿನಲ್ಲಿರುವ ಸಂಶಯಗಳನ್ನು ಬಿಟ್ಟು ಗುರುವನ್ನು ಆರಾಧಿಸುವಂಥ ನಾಮಧಾರಕರಿಗೆ ಸಿದ್ಧಮುನಿ ಹೇಳುತ್ತಾರೆ. ಇಲ್ಲಿಗೆ ಗುರುಚರಿತ್ರೆಯ ಅಧ್ಯಾಯ 4 ಮುಕ್ತಾಯವಾಗುತ್ತದೆ. ಮುಂದಿನ ಅಧ್ಯಾಯದಲ್ಲಿ ಇನ್ನಷ್ಟು ಗುರುಗಳ ಮಹಾತ್ಮೆಯನ್ನು ತಿಳಿಯೋಣ. ಗುರುಗಳ ಪಾದಗಳಿಗೆ ನಮಸ್ಕಾರ ಮಾಡುತ್ತಾ ಈ ಅಧ್ಯಾಯವನ್ನು ದತ್ತನಿಗೆ ಅರ್ಪಣೆ ಮಾಡೋಣ. ಶ್ರೀ ಕೃಷ್ಣಾರ್ಪಣಮಸ್ತು.